ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ ಈ ಬ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ನೋಡ್ಕೊಬರೋಣ.
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಬರ್ತಾ ಇತ್ತು ಹೊರಗಡೆ, ಒಳಗಡೆ ನಾನು ಕೆಲಸ ಮಾಡ್ಕೊತಾ ಇದ್ದೀನಿ. ಫುಲ್ಲು ಚಳಿನೇ ಇತ್ತು. ಇದು ಸೈಕ್ಲೋನ ಏನೋ ಗೊತ್ತಿಲ್ಲ, ಮಳೆನೇ ಹೋಗ್ತಾ ಇಲ್ಲ. ಫುಲ್ಲು ನನಗೂ ಕೋಲ್ಡು ಕೆಮ್ಮು ಆಗಿಬಿಟ್ಟಿದೆ. ಈ ಮಳೆ ಯಾವಾಗ ಬಿಡುತ್ತೋ ಅನ್ನೋ ಟೆನ್ಷನ್ ಆಗಿಬಿಟ್ಟಿತ್ತು. ನನ್ನ ಮಗ ದೋಸೆ ಬೇಕು ಅಂದ. ನಾನು ಇವತ್ತು ಪೆಪ್ಪರ್ ರೈಸ್ ಮಾಡೋಣ ಅಂದ್ಕೊಂಡೆ, ಈ ವೆದರ್ಗೆ ಚೆನ್ನಾಗಿರುತ್ತೆ ಅಂತ. ಅವನು ಬೇಡ ನನಗೆ ದೋಸೆ ಬೇಕು ಅಂದಿದ್ದಕ್ಕೆ ಇವಾಗ ದೋಸೆ ಮತ್ತು ಚಟ್ನಿ ಪಲ್ಯ ಮಾಡ್ತಾಯಿದ್ದೀನಿ. ರಾಯನ್ಗೆ ಪಡ್ಡು ಬೇಕು ಅನ್ನೋ, ಅದು ಇದು ಎರಡೂ ಮಾಡಿಕೊಂಡೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಇಲ್ಲಿ ಒಂದು ಮದುವೆ ಆಗ್ತಾ ಇದೆಯಲ್ವಾ, ಸೌಂಡ್ ಇದ್ದೇ ಇರುತ್ತೆ ಮದುವೆಯಲ್ಲಿ. ಎಷ್ಟು ಫುಲ್ಲು ಕಿಟಕಿ ಡೋರು ಎಲ್ಲ ಕ್ಲೋಸ್ ಮಾಡಿಕೊಂಡ್ರು ಸೌಂಡ್ ಬರ್ತಾ ಇದೆ ವಾಯ್ಸಲ್ಲಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇವಾಗ ಒಂದು ಪಾತ್ರೆ ಇಟ್ಕೊಂಡೆ, ಎಣ್ಣೆ ಹಾಕಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಇದು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ದಾದಮೇಲೆ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಖಾರ ಬಿಡೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಆದಮೇಲೆ ನಾವು ಈರುಳ್ಳಿ ಹಾಕ್ಕೋಬೋದು. ಅವ್ರಿಗೆ ಟೇಸ್ಟ್ ತಕ್ಕಂತೆ ಒಬ್ಬರು ಇದು ಏನು ಆಲೂಗಡ್ಡೆ ಪಲ್ಯನ ಕಟ್ ಮಾಡಿಬಿಟ್ಟು ಮಾಡ್ತಾರೆ, ಒಬ್ಬೊಬ್ಬರು ಮ್ಯಾಶ್ ಮಾಡಿಬಿಟ್ಟು ಮಾಡ್ತಾರೆ. ಅವ್ರ ಟೇಸ್ಟಿಗೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತಾರೆ. ನಾನು ಯಾವಾಗಲೂ ಮ್ಯಾಶ್ ಮಾಡಿಬಿಟ್ಟೆ ಹಾಕ್ಕೊತೀನಿ. ಇನ್ನೊಂದು ಮ್ಯಾಶರು ಮಾ ತಗೊಂಡಿದ್ದೆ, ಅದು ತಗೊಂಡು ಕೆಳಗೆ ಇಟ್ಟೆ. ಅವ್ನು ರಾಯನು ಒಂದಿನ ಹಿಂಗೆ ಮ್ಯಾಶ್ ಮಾಡುವಾಗ ಅವ್ನು ನಾನು ಮಾಡ್ತೀನಿ ಅಂತ ಅದನ್ನ ಕಿತ್ತೇ ಹಾಕ್ಬಿಟ್ನು, ಮತ್ತೆ ಬರಲಿಲ್ಲ. ಆದ್ದರಿಂದ ಅಡ್ಜಸ್ಟ್ ಇವಾಗ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು ತೊಗೊಳ್ಳೋವರೆಗೂ ಅಂತಂದು ಹೇಳ್ಬಿಟ್ಟು ಕೈಯಲ್ಲೇ ಹಿಚ್ಕಾಕ್ತಾಯಿದ್ದೀನಿ ಏನು ಆಲೂಗಡ್ಡೆನ. ಹಾಲು ಇವಾಗ ಆಲೂಗಡ್ಡೆನೂ ಫಸ್ಟ್ ಬೇಯಿಸ್ಕೊಂಡು, ಆಲೂಗಡ್ಡೆ ಬೇಯಿಸೋಕೆ ಇಟ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ಕಸ ಎಲ್ಲ ಗುಡಿಸಿ ನನ್ನ ಕೆಲಸಗಳು ಸ್ಟಾರ್ಟ್ ಮಾಡ್ಕೊತೀನಿ. ಫಸ್ಟಿಗಲೇ ಎದ್ದ ತಕ್ಷಣ ಕಸ ಗುಡಿಸಲ್ಲ, ಇರೋದನ್ನು ರಿಯಲಾಗಿ ಹೇಳ್ತೀನಿ ನಾನು. ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಸುಮ್ಮ ಸುಮ್ಮನೆ ಸುಳ್ಳೆಲ್ಲ ಹೇಳ್ಬಾರ್ದಲ್ವ, ಅದಕ್ಕೆ ರಿಯಲಾಗಿ ಹೇಳ್ತಾ ಇದ್ದೀನಿ. ಫಸ್ಟ್ ಎದ್ದುಬಿಟ್ಟು ನಾನು ದೇವರು ಕೈ ಮುಗಿದ್ಬಿಟ್ಟು ತರಕಾರಿ ಇವತ್ತಿನ ಅಡುಗೆ ಏನು ಮಾಡಬೇಕಂತ ನೋಡಿಬಿಟ್ಟು ತರಕಾರಿ ಎಲ್ಲ ಹೆಚ್ಚಿಟ್ಟು ಹೆಚ್ಚಿಟ್ಟಿದ್ದಾದಮೇಲೆ ಎತ್ತಿಟ್ಬಿಟ್ಟು ಆಮೇಲೆ ಕಸ ಗುಡಿಸಿ ಒಳಗೆ ಹೊರಗೆ ಎಲ್ಲ ಕಸ ಗುಡಿಸಿ ಅಲ್ಲಿಂದ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ.
ಇವಾಗ ಈರುಳ್ಳಿ ಫ್ರೈ ಆಯಿತು. ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಆದ್ದರಿಂದ ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಫ್ರೈ ಆಗೋಕ್ಕೆ ಬಿಡ್ತೀನಿ. ಅಂದರೆ ಸ್ವಲ್ಪ ಅದರಲ್ಲೇ ಬೇಯಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಉಪ್ಪು ಹಾಕಿದರೆ ಬೇಗ ಸ್ಮ್ಯಾಶ್ ಆಗುತ್ತೆ. ತರಕಾರಿನೂ ಅಷ್ಟೇ, ಏನೇ ನಾವು ಅಡುಗೆ ಮಾಡಿದರೂ ಫಸ್ಟು ಫ್ರೈ ಆಗಬೇಕು, ಚೆನ್ನಾಗಿ ಕುಕ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಆಗುತ್ತೆ ಅಷ್ಟೇ. ಇವಾಗ ಉಪ್ಪು ಅರಿಶಿನ ಹಾಕ್ಕೊಂಡಿದ್ದೀನಿ. ಉಪ್ಪು ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಅದು ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಬಿಟ್ಟರೆ ಅದೇ ಸ್ಮ್ಯಾಶ್ ಆಗುತ್ತೆ. ಅಂದರೆ ಟೊಮೊಟೊ ಹಂಗೆ ಹಂಗೆ ಸಿಕ್ಕರೆ ಚೆನ್ನಾಗಿರಲ್ಲ, ಸ್ವಲ್ಪ ಮ್ಯಾಶ್ ಆದರೆ ಸಾಕು. ಈ ವರ್ಷ ಕೋಲಾರ ಕಡೆ ಎಲ್ಲ ಇದು ದೀಪಾವಳಿಗೆ ಏನು ಕಜ್ಜಾಯ ಮಾಡ್ತಾರಲ್ಲ, ನಾನು ಈ ಸರಿ ಮಾಡಿಲ್ಲ, ಅದಕ್ಕೆ ನಿಮಗೇನೂ ತೋರಿಸಿಲ್ಲ. ನಾನು ದೀಪಾವಳಿಗೆ ಊರಲ್ಲಿ ಇರೋದ್ರಿಂದ ಒಬ್ಬಟ್ಟು ಮಾಡ್ಕೊಂಡಿದ್ವಿ, ಇನ್ನೊಂದು ಹೋಳಿಗೆ ಮಾಡ್ಕೊಂಡಿದ್ವಿ. ಆ ವ್ಲಾಗ್ ಹಾಕಿಲ್ಲ ಅಷ್ಟೇ. ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳ್ಕೊಂಡು ಇವಾಗ ಮ್ಯಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು ಆಲೂಗಡ್ಡೆನ ಬೇಯಿಸಿಟ್ಟಿದ್ನಲ್ಲ, ಅದನ್ನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ. ಇವಾಗ ಮ್ಯಾಶ್ ಮಾಡ್ಕೊತ ಕೈಯಲ್ಲೇ ಈಚಿಕ್ಬಿಟ್ಟು ಹಾಕ್ತಾಯಿದ್ದೀನಿ ಪಾತ್ರೆಗೆ ಅಷ್ಟೇ, ಇನ್ನೇನಿಲ್ಲ. ಮದುವೆ ಇರೋದ್ರಿಂದ ಫುಲ್ಲು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ರಿ. ಫುಲ್ಲು ಕ್ಲೋಸ್ ಮಾಡಿದ್ರು ಮನೆ ಮುಂದೆ ಮದುವೆ ಇರೋದ್ರಿಂದ ಸೌಂಡು ಕೇಳಿಸೇ ಕೇಳಿಸುತ್ತೆ. ಆದ್ದರಿಂದ ನಾವು ಇನ್ನೇನು ರೆಡಿ ಆಗಿಬಿಟ್ಟು ಮದುವೆಗೆ ಹೋಗಬೇಕು. ಫಸ್ಟು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿಬಿಟ್ಟು ಮದುವೆಗೆ ಹೋಗೋಣ ಅಂತಂದು. ಅಂದರೆ ನೈಟು ರಿಸೆಪ್ಷನ್ಗೆ ಹೋಗಿ ಬಂದಿದ್ವಲ್ಲ, ಮದುವೆ ಬೆಳಿಗ್ಗೆ ಮುಹೂರ್ತ ಇರೋದ್ರಿಂದ ಹೋಗೋ ಮನಸ್ಸಿಲ್ಲ, ನೋಡಬೇಕು, ಹೋಗಲ್ಲ ಅಂದ್ಕೊಂಡಿದ್ದೀನಿ, ಏನೋ ಗೊತ್ತಿಲ್ಲ. ಎಲ್ಲರದು ಊಟ ಮಾಡಿಕೊಂಡು ಆಮೇಲೆ ನೋಡಬೇಕು. ಇವಾಗ ಆಯಿತು, ಅದು ಮ್ಯಾಶ್ ಮಾಡಿ ಹಾಕಿದ್ದು ಇವಾಗೆಲ್ಲ ಮಿಕ್ಸ್ ಕೊಡ್ತಾಯಿದ್ದೀನಿ. ಟೇಸ್ಟಿಗೆ ನೀವು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನು ಹಣ್ಣಾಗಿರುತ್ತೆ ನೋಡಿ ಮೆಣಸಿನ್ಕಾಯಿ, ಅದನ್ನ ಹಾಕ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡ್ರು ಟೇಸ್ಟ್ ಸಖತ್ತಾಗೇ ಇರುತ್ತೆ. ಇದಾದಮೇಲೆ ನಾನು ಚಟ್ನಿಗೆ ಪ್ರಿಪೇರ್ ಮಾಡ್ಕೊತೀನಿ. ಎಲ್ಲ ಹುರ್ಕೊಂಡು ಶೇಂಗಾ ಬೀಜನೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದಾಗಿದೆ. ಇನ್ನೇನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕೊತ್ತಂಬರಿ ತೊಳ್ಕೊಂಡು ಕಾಯಿ ಒಂದು ಸ್ವಲ್ಪ ಹೆಚ್ಚಾಕ್ಬಿಟ್ಟು ಈ ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ ಅದನ್ನ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಬಾಡಿಸ್ಕೊಂಡು ಹಾಕ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಅದು ಮುಂದೆ ತೋರಿಸ್ತಾ ಹೋಗ್ತೀನಿ. ಅದು ಮಿಕ್ಸ್ ಆಗಬೇಕು. ಒಬ್ಬೊಬ್ಬರಿಗೆ ಅದು ಮ್ಯಾಶ್ ಆಗಿರುತ್ತಲ್ಲ ತಿನ್ನೋಕ್ಕಾಗಲ್ಲ ಅಂತಂದು ಕಟ್ ಮಾಡಿ ಸುಮ್ಮನೆ ಹಂಗೆ ಒಗ್ಗರಣೆ ಕೊಡ್ತಾರೆ, ಮ್ಯಾಶ್ ಮಾಡಲ್ಲ. ಕಟ್ ಮಾಡಿ ಬೇಯಿಸ್ಕೊಂಡು ಮ್ಯಾಶ್ ಕೊಡ್ತಾರೆ. ನಾವು ಸಾಂಬಾರಿಗೆಲ್ಲ ಹೇಗೆ ಮಾಡ್ಕೊತೀವೋ ಆ ಥರ ಮಾಡ್ಕೊತಾರೆ. ನನಗೆ ಯಾವಾಗಲೂ ಇದೇ ಥರ ಇಷ್ಟ. ಹೊರಗಡೆ ಕೋತಿಗಳ ಬಟ್ಟೆ ಎಲ್ಲ ಎಳಿತಾ ಇದ್ವು, ಅದಕ್ಕೆ ಗ್ಯಾಸ್ ಕೆಳಗೆ ಇಟ್ಬಿಟ್ಟು ಗ್ಯಾಸ್ ಸಮೇತ ಆಫ್ ಮಾಡಿ ಹೋಗಿರಲಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೆ. ಇವಾಗ ಬಂದುಬಿಟ್ಟು ಚಟ್ನಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಕಡಾಯಿ ಇಟ್ಬಿಟ್ಟು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಖಾರ ಜಾಸ್ತಿ ಆದ್ದರಿಂದ ನಾಲ್ಕು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಇವಾಗ ಇದಾಯಿತು. ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ ಚೆನ್ನಾಗಿ ಅದು ಬೇಗ ಫ್ರೈ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಇನ್ನೊಂದು ಯಾವುದೇ ಆಗಲಿ, ಚಪಾತಿ ಆಗಲಿ ಏನೇ ಆಗಲಿ, ಎಣ್ಣೆ ಹಾಕ್ದಿದ್ದಂಗೆ ಫ್ರೈ ಫ್ರೈ ಮಾಡಿರಿ, ಬೇಗ ಅದಾಗುತ್ತೆ, ಬೇಗ ಸುಡುತ್ತೆ, ಬೇಗ ಫ್ರೈ ಆಗುತ್ತೆ. ನಾವು ಎಣ್ಣೆ ಹಾಕಿದಷ್ಟು ಆವಿ ಆಗುತ್ತಲ್ಲ, ಅದು ಬೇಗ ಫ್ರೈ ಆಗೋಲ್ಲ. ಇವಾಗ ಕರ್ಬೇವಿನ ಸೊಪ್ಪು ತೊಗೊಂಡು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪಿತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಊರ ಕಡೆ ಹೋಗಿರ್ತೀನಲ್ಲ, ಅಷ್ಟು ಅಷ್ಟೊಂದು ನಾನು ವೀಡಿಯೋಸು ಮಾಡೋಕ್ಕಾಗಲ್ಲ, ಅಪ್ಲೋಡು ಮಾಡೋಕ್ಕಾಗಲ್ಲ. ಊರಿಗೆ ಹೋದಾಗ ನಾನು ಏನು ಮಾಡೋಕ್ಕೂ ಹೋಗಲ್ಲ. ಯಾಕಂದರೆ ಒಂದು ಸಕ್ಸಸ್ ಅನ್ನೋದಿದ್ದರೆ ಮಾತ್ರ ಎಲ್ರಿಗೂ ತೋರಿಸ್ಕೋಬೋದು. ಏನು ಇಲ್ದೇ ಎಲ್ಲರಿಗೂ ತೋರಿಸೋದು ಅದು ಅಷ್ಟು ಚೆನ್ನಾಗಿರಲ್ಲ ಅಂತಂದೇಳಿ ಊರಲ್ಲಿ ವೀಡಿಯೋನು ಮಾಡಲ್ಲ, ವಾಯ್ಸ್ ಓವರು ಕೊಡಲ್ಲ, ಏನೂ ಮಾಡೋಕ್ಕೋಗಲ್ಲ, ಸೈಲೆಂಟಾಗಿ ಇದ್ದೋಗ್ಬಿಡ್ತೀನಿ. ಏನು ಫ್ರೀ ಇದ್ದರೆ, ಯಾರೂ ಇಲ್ಲ ಅಂದರೆ ವೀಡಿಯೋಸ್ ಮಾಡ್ಕೊತೀನಿ ಅಷ್ಟೇ. ಇನ್ನೊಂದು ಅಪ್ಲೋಡು ಮಾಡೋಕ್ಕೋಗಿರಲಿಲ್ಲ, ತುಂಬ ಬೇಜಾರಾಗಿರೋದ್ರಿಂದ ಅಪ್ಲೋಡು ಮಾಡಿರಲಿಲ್ಲ ಊರಲ್ಲಿ. ಇವಾಗ ಇದು ಫ್ರೈ ಆಗಿದ್ದಾಯಿತು. ಚಟ್ನಿಗೆ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಒಗ್ಗರಣೆ ಬೇಕು ಅಂತಂದೇಳಿ, ಅಂದರೆ ಸ್ವಲ್ಪ ದೋಸೆ ಸ್ವಲ್ಪ ಪಡ್ಡು ಮಾಡ್ಕೋಬೇಕಲ್ಲ, ಆದ್ದರಿಂದ ಇವಾಗ ಚಿಕ್ಕದಾಗಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎರಡನ್ನೂ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪ ಕ್ಯಾರೆಟನ್ನು ತುರಿದು ಹಾಕ್ಕೋಬೋದು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಆದ್ದರಿಂದ ಪಡ್ಡುನು ದೋಸೆನೂ ಎರಡೂ ಮಾಡೋಣ ಅಂತಂದೇಳಿ ಇವಾಗ ಪಡ್ಡುಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಎರಡೂ ತಿಂತಾರೆ, ಒಂದೆರಡು ಪಡ್ಡು ಒಂದು ದೋಸೆ ಆ ಥರ ತಿಂತಾರೆ. ಇಲ್ಲ ನಾನು ಒಂದೇ ಮಾಡಿದರೆ ಒಂದೇನೋ ಅಡ್ಜಸ್ಟ್ ಆಗ್ತಾರೆ. ಯಾವ ಥರ ಅಡುಗೆ ಮಾಡ್ತೀನೋ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಹಂಗೇನಿಲ್ಲ ಇದೇ ಬೇಕು ಅದೇ ಬೇಕು ಅಂತ ನಮ್ಮ ಮನೆಯವರು ಆ ಥರ ಏನು ಹೇಳಲ್ಲ. ಇವಾಗ ಮಕ್ಕಳಿದಾರಲ್ಲ, ಇವರು ಮಕ್ಕಳಾಗಲ್ಲ, ಈ ದೊಡ್ಡವ್ರಿಗೆ ಹೇಳ್ಬೋದು, ಮಕ್ಳಿಗೆ ಹೇಳೋಕ್ಕಾಗಲ್ಲ ಅಂತಾರಲ್ಲ, ಆ ಥರ ನನ್ನ ಮಕ್ಕಳು. ಅವರು ಹೆಂಗೆ ಮಾಡ್ತಾರೆ ಅಂದರೆ, ನನಗೆ ಅದೇ ಬೇಕು ಇದೇ ಬೇಕು, ಒಂದು ಒಬ್ಬೊಬ್ಬರು ಒಂದೊಂದು ಕೇಳ್ತಾರೆ. ಒಬ್ಬರು ಚಿತ್ರಾನ್ನ, ನನಗೆ ಮೊಸರನ್ನ ಬೇಕು, ಆ ಥರ ಬೇಕು ಈ ಥರ ಬೇಕು ಅಂತ. ನೋಡಿ, ಒಬ್ರಿಗೆ ದೋಸೆ ಇಷ್ಟ, ಒಬ್ರಿಗೆ ಪಡ್ಡು ಇಷ್ಟ. ಎರಡೂ ಬೆಳಗ್ಗೆ ಟೈಮ್ ಮಾಡಬೇಕಂದ್ರೆ ಆಗಲ್ಲ. ಅಂದರೆ ನಾವು ತುಂಬ ಜನ ಇಲ್ಲಲ್ವ, ನಾಲ್ಕೈದು ಜನ ಇರ್ತೀವಿ, ಆದ್ದರಿಂದ ಮಾಡ್ಕೊತೀನಿ. ಅದು ಟೈಮ್ ಇದ್ದರೆ, ಇಲ್ಲ ಅಂದರೆ ಮಾಡೋಕ್ಕೋಗಲ್ಲ ಅಷ್ಟೇ. ಮನೆಯವ್ರು ಏನು ಮಾಡಿರ್ತೀನೋ ಅದನ್ನೇ ತಿಂದ್ಕೊತಾರೆ. ಇವಾಗ ಹಾಸ್ಪಿಟ್ಲಲ್ಲಿ ಒಬ್ಬರು ಹಿಂಗೆ ಪರಿಚಯ ಇರೋರು ಹಾಸ್ಪಿಟ್ಲಲ್ಲಿದ್ದರು, ಅವ್ರು ನೋಡ್ಕೊಬರೋಣ ಅಂತ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಅದು ಬೈಕಲ್ಲಿ ಬಿದ್ದುಬಿಟ್ಟು ಮುಖದಲ್ಲಿ ಕೆಳಗೆ ಬಾಯಿ ಹತ್ರ ಬೋನ್ ಇರುತ್ತಲ್ಲ, ಆ ಬೋನು ಕ್ರ್ಯಾಕ್ ಬಿಟ್ಟಿದೆಯಂತೆ. ಅದನ್ನ ನೋಡ್ಕೊ ಅದಕ್ಕೆ ಕ್ರ್ಯಾಕ್ ಬಿಟ್ಟಿರೋದಕ್ಕೆ ಎರಡೂ ಸೇರಿಸಿ ಸ್ಕ್ರೂ ಹಾಕ್ತಾರಂತೆ. ಅಂದರೆ ನಾವು ಸ್ವಿಚ್ ಬೋರ್ಡ್ಗೆಲ್ಲ ಸ್ಕ್ರೂ ಹಾಕ್ತೀವಲ್ಲ, ಆ ಥರ ಸ್ಕ್ರೂ ಹಾಕಿದಾರಂತೆ. ಅದಕ್ಕೆ ನೋಡ್ಕೊಬರೋಣ ಅಂತ ಪರಿಚಯ ಇರೋರಷ್ಟೇ, ಅವ್ರೇನು ನಮ್ಮ ನೆಂಟರಿಷ್ಟರಲ್ಲ ಏನೂ ಅಲ್ಲ.
ಅದಕ್ಕೆ ನೋಡ್ಕೊಬರೋಣ ಅಂತಂದು ಹೇಳ್ಬಿಟ್ಟು ಇವಾಗ ನಿಶಾಂತ ಸ್ಕೂಲ್ಗೆ ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೊರಟ್ವಿ. ಇಲ್ಲಿನ ಸ್ಮೆಲ್ಲು ನೋಡಿ ಫುಲ್ಲು ನನಗೆ ಹುಷಾರೇ ತಪ್ಪೋಯ್ತು. ಮೊದಲೇ ಹುಷಾರಿರಲಿಲ್ಲ, ಈ ಸ್ಮೆಲ್ಲಿಗೆ ಇನ್ನಿದ್ದಿದ್ದು ಸುಸ್ತಾಗ್ಬಿಡ್ತು. ಯಾ ಏನೇ ಆಗಲಿ ರೋಡಲ್ಲಿ ಹೋಗುವಾಗ ಹೆಲ್ಮೆಟ್ ಇಲ್ಲದೆ ನಾವು ಗಾಡಿ ಓಡಿಸ್ಬಾರ್ದು ಅನ್ನೋದು ಇದಕ್ಕೆ. ನಾವು ಕರೆಕ್ಟಾಗಿದ್ದರೂ ಬರೋ ಗಾಡಿಗಳು ಕರೆಕ್ಟಾಗಿರಲ್ಲ. ಯಾವುದೇ ಆಗಲಿ ನಾವು ಚೆನ್ನಾಗಿದ್ದೀವಿ ಬಿಡು, ನಾವು ಕರೆಕ್ಟಾಗಿದ್ದೀವಿ ಅಂದ್ಕೊಂಡು ಹೋಗಬಾರ್ದು. ನಮ್ಮ ಸೇಫ್ಟಿ ನಾವು ನೋಡ್ಕೊಂಡು ಹೋಗಬೇಕು ಅಂತಂದು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಪ್ಲೀಸ್ ಹೆಲ್ಮೆಟ್ ಧರಿಸಿ. ಅದು ತಲೆಗೆ ಏಟಾಗ್ದಿದ್ದಂಗೆ ಹೇಗೋ ಮೈಗೆ ಮಾತ್ರ ಏಟಾಗಿರೋದಷ್ಟೇ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.